ಹೌದಾ ಹೌದಾ?
ಬಂಗಾರದ ಗುಡಿ ವಿನಾಶಕ್ಕೆ ಕಾಲ ಸಮೀಪಿಸುತ್ತಿದೆ. ನಾ ಬಿತ್ತಿರುವ ವಿಷ ಬೀಜ ಮೊಳಕೆ ಒಡೆದು ಫಲ ಕೊಡುವ ಕಾಲ ಬಂದೊದಗಿದೆ. ಧರ್ಮರಾಜ್, ಏ ಧರ್ಮರಾಜ್, ನಿನ್ನ ನ್ಯಾಯ ನೀತಿ ಧರ್ಮಕ್ಕೆ ಕಡಿವಾಣ ಹಾಕಿಸಿ ನೀ ಕಟ್ಟಿದ ಸಾಮ್ರಾಜ್ಯಕ್ಕೆ ನೆಲಸಮ ಮಾಡಿಲ್ಲ ಅಂದರೆ ನಾನು ಗಜೇಂದ್ರ ಅಲ್ಲ. ಅಪ್ಪ, ಅಮ್ಮ, ನಿಮ್ಮನ್ನು ಬಲಿ ತೆಗೆದುಕೊಂಡ ಒಡೆಯರ ಸಂಸಾರವನ್ನು ಬೀದಿ ಪಾಲ್ ಮಾಡಿ ಅವನನ್ನು ನರಕದ ಬಾಗಿಲಿಗೆ ಮುಟ್ಟಿಸಿಲ್ಲ ಅಂದರೆ ನಾನು ಗಜೇಂದ್ರನಲ್ಲ. ನಿನ್ನ ಮಗಳು ಅಮೃತ ತುಂಬಾ ಮುದ್ದುದ್ದಾಗಿ ಬಾಳೆ ದಿಂಡಿನಂತೆ ಬೆಳೆದು ನಿಂತಿದ್ದಾಳೆ. ಮೈ ಮನವನ್ನು ತುಂಬಿಕೊಂಡು ರಸದೌತದ ಕನ್ಯೆ ಹಾಗೆ ಮೈ ಚಳಿಯನ್ನು ಬಿಡಿಸುವಳು ಹೆಣ್ಣು ಅಮೃತ.
ಹೌದಾ ಹೌದಾ?
ಆ ಚಂದನದ ಗೊಂಬೆಯನ್ನು ನನ್ನ ತೋಳ ಬಂಧನದಲ್ಲಿ ಬಂಧಿಸಿ ಮನಸ್ಸಿಚ್ಛೆಯಂತೆ ಅನುಭವಿಸಿ ಅವಳ ಶೀಲವನ್ನು ಹಾಳು ಮಾಡಿ ಅವಳನ್ನು ಯಮಲೋಕದ ಬಾಗಿಲಿಗೆ ಮುಟ್ಟಿಸಿಲ್ಲ ಅಂದರೆ ನಾನು ಗಜೇಂದ್ರ ಅಲ್ಲ. ವಯಸ್ಸಿಗೆ ತಕ್ಕಂತೆ ಮೈ ಚಳಿಯನ್ನು ಬಿಡಿಸುವಳು ಹೆಣ್ಣು ಅಮೃತ. ಆ ಅಮೃತಕ್ಕಾಗಿ ಗಂಧರ್ವನಾಗಿ ಕಾಯ್ತಿರುವೆ. ಬೇಗ ಬಂದು ನಿನ್ನ ಬೆತ್ತಲ ಮೈಯನ್ನು ನನಗೆ ಒಪ್ಪಿಸುವೆಯ ಚಿನ್ನ?